Tv thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್: ಮೋಕ್ಷಧಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆ. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತದ ಘಟನೆಗೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಸುದ್ದಿಗೋಷ್ಠಿ.
ಅಜ್ಜಂಪುರ ಪಟ್ಟಣದ ಬೀರೂರು ರಸ್ತೆಯಲ್ಲಿರುವ ಮೋಕ್ಷಧಾಮದಲ್ಲಿ ಅಜ್ಜಂಪುರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಅರಣ್ಯ ಇಲಾಖೆ, ಮೋಕ್ಷಧಾಮ ಸಮಿತಿ ಹಾಗೂ ಸ್ವಚ್ಛ ಅಜ್ಜಂಪುರ ಬಳಗದ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮೋಕ್ಷಧಾಮವನ್ನು ಸ್ವಚ್ಛಗೊಳಿಸಿ ಗಿಡಗಳನ್ನು ನೆಟ್ಟು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಅಜ್ಜಂಪುರ ಪದವಿ ಪೂರ್ವ ಕಾಲೇಜು ಪ್ರಾಧ್ಯಾಪಕರು ಡಾಕ್ಟರ್ ಆನಂದ್ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿಜಯಕುಮಾರಿ ಮಾತನಾಡಿದರು.
ಮನಸ್ಸಿಗೆ ಉಲ್ಲಾಸ ಅನ್ನಿಸ್ತಾ ಇದೆ. ಮೊದಲನೇದಾಗಿ ನಮ್ಮ ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಪರಿಸರವನ್ನು ಮಾಲಿನ್ಯ ಮಾಡಿಕೊಂಡು ಎಲ್ಲ ಗಿಡಗಳನ್ನು ಕಡಿದು ಬಿಟ್ಟು ಎಲ್ಲರೂ ಕೂಡ ಅವ್ರವ್ರಿಗೆ ಬೇಕಾದಂಥ ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡ್ಕೊತಾ ಇದ್ದಾರೆ. ಆದರೆ ಕಾಡು ಬೆಳೆಸಿದ್ರೆ ನಾಡು ಉಳಿಯುತ್ತೆ ಅನ್ನೋದು ಅವ್ರಿಗಿನ್ನೂ ಅರಿವೇ ಆಗಿಲ್ಲ. ಮರಗಳನ್ನ ನೆಡೋದ್ರಿಂದ ನಮಗೆ ಒಳ್ಳೆ ಆರೋಗ್ಯ ಸಿಗುತ್ತೆ, ನಮಗೆ ಒಳ್ಳೆ ತಂಪಾದ ಗಾಳಿ ಸಿಗುತ್ತೆ, ಒಳ್ಳೆ ವಾತಾವರಣ ಸಿಗುತ್ತೆ ಅನ್ನೋದು ನಮ್ಮ ಜನಗಳಿಗಿನ್ನೂ ಅರಿವೇ ಬಂದಿಲ್ಲ. ಈ ನಿಟ್ಟಲ್ಲಿ ನಮ್ಮ ಅಜ್ಜ
ವಲಯ ಅರಣ್ಯಾಧಿಕಾರಿ ವಾಸುದೇವ ಎಂ ಮತ್ತು ಸಿಬ್ಬಂದಿ ವರ್ಗದವರು, ಮೋಕ್ಷಧಾಮ ಸಮಿತಿ ಅಧ್ಯಕ್ಷರಾದ ಎಸ್ ಪ್ರಹ್ಲಾದ್, ಹೊಯ್ಸಳ ಸ್ಪೋರ್ಟ್ಸ್ ಕ್ಲಬ್ನ ಸದಸ್ಯರಾದ ಅರುಣ್ ಶಿವಾನಂದ್, ನೇಮಿನಾಥ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ನಾಗಲಾಂಬಿಕೆ ಎನ್ಜಿಒ ಸದಸ್ಯರು, ಇನ್ನಿತರ ಸದಸ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದ ರೂವಾರಿ ಮೋಕ್ಷಧಾಮ ಹಾಗೂ ಪದವಿ ಪೂರ್ವ ಕಾಲೇಜಿನ ಬಗ್ಗೆ, ಅಜ್ಜಂಪುರ ಪಟ್ಟಣದ ಬಗ್ಗೆ ಸದಾ ಕಾಳಜಿಯುಳ್ಳ ಪವಿತ್ರ ಪ್ರೆಸ್ನ ವೆಂಕಟೇಶಣ್ಣನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇವರುಗಳು ಪ್ರತಿ ಭಾನುವಾರ ಮೋಕ್ಷಧಾಮವನ್ನು ಸ್ವಚ್ಛಗೊಳಿಸಿ ಶ್ರಮದಾನ ಮಾಡುವುದು ನಿರಂತರವಾಗಿ ಮಾಡಿಕೊಂಡು ಬರುತ್ತಿರುವುದು ವಿಶೇಷ. ನಿರಂತರ ಸಾಮಾಜಿಕ ಕಳಕಳಿ ಉಳ್ಳವರಾಗಿದ್ದು ತಮ್ಮ ಯಾವುದೇ ಕೊಡುಗೆಯನ್ನು ಪ್ರಚಾರಕ್ಕಾಗಿ ಬಳಸಿಕೊಳ್ಳದಿರುವುದು ಇವರು ರೂಢಿಸಿಕೊಂಡು ಬಂದಿರುವುದು ವಿಶೇಷ ಗುಣವಾಗಿರುತ್ತದೆ. ವರದಿ Solapur S Shivamurthy, Ajjampura, T V thirteen Karnataka.
ಚಿತ್ರ ನಾವೊಂದು ಒಂದು ಹತ್ತು ಜನ ನಾವು ರೆಡಿ ಇರಬೇಕು. ಅರ್ಜೆಂಟ್ ಇದ್ದರೆ ಇವತ್ತಿನ ಕಾಲದಲ್ಲಿ ಇಡೀ ಹನ್ನೆರಡು ನಾನು ಸಾಹೇಬ್ರಿಗೆ ಹತ್ತು ಜನ ಸೆಕೆಂಡ್ ನಾನು ಕೂತ್ಕೊಂಡೆ.
ತರೀಕೆರೆ ಸಮೀಪದ ಹೆಚ್ ರಂಗಾಪುರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ವಸತಿ ಶಾಲೆಯ ಅಂಗಳದಲ್ಲಿ ಗಿಡಗಳನ್ನು ನೆಟ್ಟು ವಿದ್ಯಾರ್ಥಿಗಳಿಗೆ ಪರಿಸರದ ಮಹತ್ವದ ಬಗ್ಗೆ ತಿಳಿಸಿದರು. ಪ್ರಾಂಶುಪಾಲರಾದ ಹರೀಶ್, ಶಿಕ್ಷಕರಾದ ರವಿ, ಬಿಎಂ ಶಶಿಕುಮಾರ್, ಲಿಂಗರಾಜು, ಮಂಜುನಾಥ, ರೋಹಿತ್, ರಾಣಿ, ಕಾವ್ಯ, ಶುಶ್ರೂಷಾಧಿಕಾರಿ ಆಯುಷಾ ಬೇಗಂ, ಭರತೇಶ್, ಸಿಬ್ಬಂದಿಗಳು, ಮಕ್ಕಳು ಇದ್ದರು. ವರದಿ ಸೊಲ್ಲಾಪುರ S Shivamurthy, Ajjampura, Tv thirteen Karnataka. Chinnaswamy ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಘಟನೆಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೊಂದಿಗೆ ಸುದ್ದಿಗೋಷ್ಠಿ. ದುರ್ಘಟನೆಯಲ್ಲಿ ಮೃತಪಟ್ಟವರ ಕುಟುಂಬದವರಿಗೆ ರು ಹತ್ತು ಲಕ್ಷ ಪರಿಹಾರ ನೀಡಲಿದ್ದೇವೆ. ಗಾಯಗೊಂಡವರ ಚಿಕಿತ್ಸೆ ವೆಚ್ಚವನ್ನು ಸರ್ಕಾರ ಭರಿಸಲಿದೆ. ಸಂಭ್ರಮದ ಸಂದರ್ಭದಲ್ಲಿ ಇಂತಹ ದುರಂತ ನಡೆಯಬಾರದಾಗಿತ್ತು. ಪ್ರತಿಯೊಬ್ಬರ ಜೀ.